0 ರೂಪಾಯಿ ಖರ್ಚೊಳಗೆ ಚಿಟಿಕೆ ಹೊಡೆಯೋದ್ರೊಳಗೆ ನಿಮ್ಮ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೊಳ್ಬಹುದು ರೀ ನೀವು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು. ಇಲ್ಲಿ ನೀವು ಯಾವುದೇ ನೋವಾಗೋದಿಲ್ಲ, ಯಾವುದೇ ದುಡ್ಡು ಖರ್ಚು ಮಾಡೋ ಹಾಗಿಲ್ಲ, ಯಾವುದೇ ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ. ಜಸ್ಟ್ 2 ನಿಮಿಷದೊಳಗೆ ನಿಮ್ಮ ಫೇಶಿಯಲ್ ಅಂದ್ರೆ ಬೇಡವಾದಂಥ ಕೂದಲು, ನಮ್ಮ ದೇಹದಲ್ಲಿ ಇರುವಂಥ ಬೇಡವಾದ ಕೂದಲನ್ನು 2 ನಿಮಿಷದಲ್ಲಿ ಚಿಟಿಕೆ ಹೊಡೆಯೋದ್ರೊಳಗೆ ರಿಮೂವ್ ಮಾಡ್ಬೋದು ರೀ. ಇಲ್ಲಿ ಯಾವುದೇ ನೋವಾಗೋದಿಲ್ಲ, ಯಾವುದೇ ಒಂದು ದುಡ್ಡು ಖರ್ಚಾಗೋದಿಲ್ಲ, ಆಮೇಲೆ ನಮ್ಮ ಟೈಮ್ನು ಸಹಿತ ನಾವಿಲ್ಲಿ ಉಳಿಸ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳಿದರೆ ತಪ್ಪಾಗಲಾರ್ದ್ರಿ ಇದು. ಇದನ್ನು ನಾವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಅಂದರೆ ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತವೆ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಜಸ್ಟ್ 2 ನಿಮಿಷ ಒಳಗೆ ಯಾವ ಥರ ಫೇಶಿಯಲ್ ಹೇರ್ನ ನೀವು ಮನೆಯೊಳಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ಲಿಕತ್ತೀನಿ. ಇವಾಗ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ಯಾರ, ಫಂಕ್ಷನ್ ಸೀಸನ್ ಎಲ್ಲ, ಸೊ ಟೈಮ್ ಇರೋಂಗಿಲ್ಲ. ಆಮೇಲೆ ಒಬ್ಬೊಬ್ಬರಿಗೆ ದುಡ್ಡು ಖರ್ಚು ಮಾಡುವಂಥ ಒಂದು ಇಷ್ಟನೂ ಇರಂಗಿಲ್ಲ ರೀ. ಸೊ ಅಂಥವ್ರು ಇದನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಸಖತ್ತಾಗಿರುವಂಥ ರಿಸಲ್ಟ್ ರೀ. ಮತ್ತೆ ಮತ್ತೆ ನೀವು ಪಾರ್ಲರಿಗೆ ಹೋಗಬೇಕು, ರಿಮೂವ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆನೇ ಇರಂಗಿಲ್ಲ. ಸೊ ನಡೀರಿ, ಯಾವ ರೀತಿ ನಾನು ಮಾಡೀನಿ ಅಂತ ನೋಡ್ಕೊಂಬಂದ್ಬಿಡೋನು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಲಂಗೆ ಏನು ಮಾಡಬಾರ್ದು, ಹೋಗಬಾರ್ದು. ಸೊ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಅಂದರೆ ಇಲ್ಲಿ ಮಾಡಿರೋಂಥ ಪ್ರೊಸೆಸ್ ಏನಂತ ನಿಮಗೆ ತಿಳಿದು ಬರುತ್ತೆ. ಸೊ ಫಸ್ಟ್ ಒನ್ ಬಂದುಬಿಟ್ಟು ನಾವು ಇಲ್ಲಿ ಬೌಲ್ ತೊಗೊಂಡೇವಿ. ಅದಕ್ಕೆ ನಾನಿಲ್ಲಿ ಶುಗರ್ ಪೌಡರ್ ಅಂದರೆ ಸಕ್ಕರೆ ಪೌಡರ್ ಹಾಕ್ಕೊಂಡೀನಿ. ಇಲ್ಲಿ ಸಕ್ಕರೆನೇ ಡೈರೆಕ್ಟಾಗಿ ತೊಗೊಳಿಕ್ಕೆ ಹೋಗಬೇಡ್ರಿ. ಮೊದಲೇ ಮಾತ್ರ ಇಂಥ ಸಣ್ಣ ಸಣ್ಣ ಟಿಪ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ಅಕ್ಕ ನಮ್ಮದು ಹೇರ್ಸ್ ರಿಮೂವ್ ಆಗಲಿಲ್ಲ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ, ಮೊದಲೇ ಹೇಳ್ಬಿಡ್ತೀನಿ. ಸೊ ಇಲ್ಲಿ ಶುಗರ್ ಪೌಡರ್ನ ತೊಗೊಳ್ರಿ, ಸ್ವಲ್ಪ ಮಿಕ್ಸಿ ತೊಗೊಳ್ರಿ, ಮಿಕ್ಸಿ ಒಳಗೆ ಜಾರ್ ಒಳಗೆ ಹಾಕ್ಕೊಂಡು ಅದನ್ನು ಚಲೋ ಹೊತ್ನಂಗೆ ಪೌಡರ್ ಮಾಡ್ಕೊಳ್ರಿ. ಪೌಡರ್ ಮಾಡ್ಕೊಂಡು ತೊಗೊಳ್ರಿ. ಈ ಶುಗರ್ ಏನು ಮಾಡುತ್ತಪ್ಪ ಅಂದರೆ ನಮ್ಮ ಸ್ಕಿನ್ನನ್ನು ಲೈಟನ್ನಾಗಿ ಬ್ರೈಟ್ ಮಾಡುತ್ತೆ ರೀ. ಜೊತೆಗೆ ಎಕ್ಸ್ಪೋಲಿಯೇಟ್ ಕೆಲಸ ಮಾಡುತ್ತಿದೆ ಅಂದರೆ ನಮ್ಮ ಸ್ಕಿನ್ನಲ್ಲಿ ಏನಾದರೂ ಹೊಲಸದು ಇದ್ದರೆ ಅದನ್ನು ಸಹಿತ ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಸೊ ಹೋಗಿ ನೀವು ನಾ ಹೇಳಿರೋಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೋಗಿ ಗೂಗಲ್ನಾಗ ಒಂದ್ಸಲ ಚೆಕ್ ಮಾಡಿರಿ. ಸೊ ಸಖತ್ತಾಗಿರೋಂಥ ರಿಸಲ್ಟ್ ಏನೇನು ಅದಾವ ಬೆನಿಫಿಟ್ಸ್ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಜಾಸ್ತಿ ಹೇಳ್ಕೊತ ನಾ ಇಲ್ಲಿ ಕುಂದ್ರೋದಿಲ್ಲ. ಸೊ ಹಾಗಾಗಿ ನಾ ಇಲ್ಲಿ ಒಂದು ಸ್ಪೂನ ಏನು ತೊಗೊಂಡೀನಿ, ಶುಗರ್ ಪೌಡರ್ ತೊಗೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶಹೆದ್ ಅಂತ ಹೇಳ್ತಾರೆ ಹಿಂದಿ ಒಳಗೆ, ಅಂದ್ರೆ ಜೇನುತುಪ್ಪ ತೊಗೊಂಡೇನಿ ರೀ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಈ ಒಂದು ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಟ್ಯಾನ್ ಆಗಿರುತ್ತಲ್ರಿ, ಕಪ್ಪಾಗಿರುತ್ತೆ, ಅದನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಇದು ಕೂದಲಿಗೂ ಅಷ್ಟೇ, ಆಮೇಲೆ ನಮ್ಮ ಸ್ಕಿನ್ನಿಗೂ ಅಷ್ಟೇ, ನಮ್ಮ ಹೆಲ್ತಿಗೂ ಅಷ್ಟೇ ಭಾಳ ಒಳ್ಳೆಯದು. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ನಾ ಇಲ್ಲಿ 1 ಟೀ ಸ್ಪೂನ್ ಅಂದರೆ 1 ಸ್ಪೂನ್ ನಾ ಇಲ್ಲಿ ಶುಗರ್ ಪೌಡರ್ ತೊಗೊಂಡ್ರೆ ಸಕ್ಕರೆ ಪೌಡರ್ ತೊಗೊಂಡೇನಿ, 1 ಸ್ಪೂನ್ ನಾ ಇಲ್ಲಿ ಜೇನುತುಪ್ಪ ಸಹಿತ ತೊಗೊಂಡೇನಿ. ಇದನ್ನು ಏನು ಮಾಡೋದಪ್ಪ ಅಂದರೆ ಚಲೋ ನಿಮಗೀಗ ಮಿಕ್ಸ್ ಮಾಡ್ಕೊಳ್ರಿ. ಈ ಜೇನುತುಪ್ಪ ಹಾಕೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ ರೀ. ನಮ್ಮ ಸ್ಕಿನ್ನಲ್ಲಿ ಕಳೆ ಇರೋದಿಲ್ಲ ನೋಡ, ಆ ಕಳೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಇದು ಬರೀ ಹೇರ್ಸ್ ಅಂದರೆ ಫೇಶಿಯಲ್ ಹೇರ್ನ ಬೇಡವಾದ ಕೂದಲನ್ನು ರಿಮೂವ್ ಮಾಡೋದಲ್ದೇ ನಮ್ಮ ಸ್ಕಿನ್ನಲ್ಲಿ ಏನೊಂದು ಪ್ರಾಬ್ಲಮ್ ಇದ್ದರೂ ಅದನ್ನು ಸಹಿತ ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ ಈ ಒಂದು ಮನೆ ಮದ್ದು. ನಾ ಇಲ್ಲಿ ಹಸಿ ಹಾಲು ತೊಗೊಂಡೀನಿ. ಹಸಿ ಹಾಲನ್ನ ತೊಗೊಳ್ರಿ ಆದಷ್ಟು. ಆಮೇಲೆ ಇನ್ನೊಂದು ಇಲ್ಲಿ ನಿಮಗೆ ಟಿಪ್ಸ್ ಕೊಡ್ಲಿಕ್ಕತ್ತೀನಿ, ಹಸಿ ಹಾಲು ತೊಗೊಳ್ತಿರಲ್ಲ, ಅದನ್ನು ಸ್ವಲ್ಪ ಫ್ರಿಜ್ ಒಳಗೆ ಇಟ್ಕೊಂಡು ಫುಲ್ ಕೋಲ್ಡ್ ಮಾಡ್ಕೊಂಡು ತೊಗೊಂಡ್ರೆ ಭಾಳ ಬೆನಿಫಿಟ್ ಸಿಗುತ್ತೆ ರೀ ನಿಮಗೆ. ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ, ಹಾವು ಹಾರುವಂಥ ರಿಸಲ್ಟ್ ಸಿಗುತ್ತೆ ಖರೇನ. ಆಮೇಲೆ ಇಂಥ ಸಣ್ಣ ಸಣ್ಣ ಟಿಪ್ಸನ್ನ ನಿಮ್ಗೆ ಯಾರು ಹೇಳ್ಕೊಡಂಗಿಲ್ಲ. ಈ ಒಂದು ಹಸಿ ಹಾಲನ್ನು ನೀವು ಡೈರೆಕ್ಟ್ ಬೆಳಗ್ಗೆ ಎದ್ದು ಬ್ರಷ್ ಗಿಶ್ ಎಲ್ಲ ಮಾಡಿಂದ ಫೇಸ್ ವಾಶ್ ಎಲ್ಲ ಮಾಡ್ತಿರಲ್ಲ, ಫೇಸ್ ವಾಶ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಅದು ಬದಲಿ ಇಲ್ಲಿ ನೀವು ಹಸಿ ಹಾಲನ್ನು ಒಂದು ಕಾಟನ್ ಬೌಲ್ ಮಾಡ್ಕೊಂಡು ಕಾಟನ್ ಅದ್ದಿ ಅದ್ರೊಳಗೆ ಜಸ್ಟ್ ನೀವು ಫೇಸ್ನ ಡೈಲಿ ಸ್ವಲ್ಪ ಕ್ಲೀನ್ ಮಾಡ್ಕೋತ ಬಂದರು ಬಿಟ್ರೆ ಅಂದ್ರೆ ಅದು ಸಖತ್ತಾಗಿರುತ್ತೆ ರಿಸಲ್ಟ್ ನೋಡ್ತೀರಿ ಒಂದು 3 ದಿನದೊಳಗೆ. ನೀವು ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಸೊ ನಾ ಇಲ್ಲಿ ಚಲೋತ್ನಂಗೆ ಇದನ್ನು ಏನೇನು ತೊಗೊಂಡಿದ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಅದನ್ನೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಸೈಡ್ ಇಟ್ಬಿಡೋಣ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಒಂದು ಬೌಲ್ ತೊಗೊಂಡೀನಿ. ಇವಾಗ ಬೌಲ್ಗೆ ನಾನು ಒಂದು ತೆರೆಯೋದ್ರಿ ಹೆರೆಯೋ ಮನೆ ತೊಗೊಂಡೀನಿ ಸಣ್ಣದ. ಇಲ್ಲಿ ನಾನು 1 ಇಂಚು ಶುಂಠಿ ತೊಗೊಂಡೀನಿ. ಇದನ್ನು ಚಲೋತ್ನಂಗೆ ತೊಳ್ಕೊಳ್ರಿ ನೀವು. ತೊಳೆದ ಮೇಲಿನ ಸಿಪ್ಪೆ ಬೇಕಿದ್ರು ತೆಗಿಬಹುದು, ಇಲ್ಲಪ್ಪ ಅಂತಂದ್ರೆ ನೀವು ಹಾಗೇನು ಕೂಡ ಯೂಸ್ ಮಾಡ್ಬೋದು. ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಾದ್ರೆ ನೀವು ಮಿಕ್ಸಿ ಒಳಗೆ ಹಾಕ್ಕೊಂಡಿದ್ರೆ ರಸ ಸಹಿತ ತಕ್ಕೊಳ್ಬೋದು. ನಾ ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿ ತೋರಿಸ್ಲಿಕತ್ತೀನಿ ನಿಮಗೆ. ನಾ ಇಲ್ಲಿ ಇದನ್ನು ಚಲೋತ್ನಂಗೆ ತೆರ್ಕೊಳಿಕತ್ತೀನಿ ರೀ, ಹೆರ್ಕೊಳಿಕತ್ತೀನಿ. ಈ ಒಂದು ಶುಂಠಿಯಿಂದ ಭಾಳ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಒಂದು 20 ವರ್ಷದ 30 ವರ್ಷದ ಎಷ್ಟೋ ಹಳೆ ಒಂದು ಕಲೆಗಳಿರಲಿ, ಆಮೇಲೆ ಈ ಪಿಗ್ಮೆಂಟೇಷನ್ ಬಂಗ್ ಅಂತ ಹೇಳ್ತಾರೆ ನೋಡ್ರಿ, ಅದೆಲ್ಲ ಇರಲಿ, ಅದನ್ನು ಸಹಿತ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ಇದು ಭಾಳ ಒಂದು ಒಳ್ಳೆ ಬೆನಿಫಿಟ್ಸ್ ಅದ ರೀ ಇಂಗ್ರೀಡಿಯೆಂಟ್ಸ್. ಇದ್ರ ಬಗ್ಗೆ ನಾನು ಆಲ್ರೆಡಿ ಶೇರ್ ಮಾಡೀನಿ. ಒಳ್ಳೆ ಒಳ್ಳೆ ರಿಸಲ್ಟ್ ಅಂದ್ರೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತೀರಿ. ನೀವು ಸಹಿತ ಹೋಗಿ ನೀವು ಅದನ್ನು ನೋಡ್ಬೋದು. ಅಂದ್ರೆ ಜಾಸ್ತಿ ಯಾರಿಗೆ ಪಿಗ್ಮೆಂಟೇಷನ್ ಇರುತ್ತೆ, ಬಂಗ್ ಇರುತ್ತೆ ಅಂಥವರೆಲ್ಲ ಯಾವ ರೀತಿ ಯೂಸ್ ಮಾಡಬೇಕು, ಅದ್ರೊಳಗೆ ಯಾವ ರೀತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಕು, ಮಾಡಿದ್ರೆ ಯಾವ ರೀತಿ ಜಲ್ದಿನ ಹೋಗುತ್ತೆ ನಿಮ್ಮದು ಬಂಗ್ ಅಂತೇಳಿ ನಾನು ತಿಳಿಸ್ಕೊಟ್ಟೀನಿ. ಹೋಗಿ ನೋಡಿರಿ, ಒಂದ್ಸರಿ ಭೇಟಿ ಮಾಡಿರಿ ಚಾನಲ್ನ. ಸೊ ನಿಮಗಲ್ಲೇ ಒಳ್ಳೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಸಿಗ್ತಾವೆ. ನಾ ಇಲ್ಲಿ ಚಲೋತ್ನಂಗೆ ಪೇಸ್ಟ್ ಮಾಡ್ಕೊಂಡು ಅದನ್ನು ಚಲೋತ್ನಂಗೆ ರಸ ತೊಗೊಂಡೀನಿ ರೀ. ಒಂದು ಸಣ್ಣ ಸ್ಪೂನ್ ಟೀ ಸ್ಪೂನ್ಲೆ ಆದ್ರೆ, ಟೀ ಸ್ಪೂನಲ್ಲಿ ಒಂದು ಸಣ್ಣ ಸ್ಪೂನಲ್ಲಿ ಆದ್ರೆ ಸಾಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದೇನಪ್ಪ ಅಂತ ಯೋಚನೆ ಮಾಡ್ಲಿಕ್ಕತ್ತೀರಿ, ಮಾಡಲೇಬೇಕು, ಇದೇ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ ರೀ ನಮಗೆ. ಸೊ ಇದು ಏನಂತೇಳಿ ನಾನು ಲಾಸ್ಟಿಗೆ ಹೇಳ್ತೀನಿ, ಖಂಡಿತ ನೀವು ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಲೇಬೇಕು. ಅವಾಗಲೇ ನಿಮಗೆ ಇದ್ರದ್ದು ಒಂದು ಬೆನಿಫಿಟ್ಸ್ ಜಲ್ದಿನ ಸಿಗುತ್ತೆ ರೀ, ರಿಸಲ್ಟ ಫಾಸ್ಟಾಗಿ ಸಿಗುತ್ತೆ. 2 ನಿಮಿಷ ಸಾಕು ರೀ, ಜಾಸ್ತಿ ಏನು ಬೇಡ. ಇವಾಗ ಪಾರ್ಲರಿಗೆ ಹೋದ್ರೆ ನೋವಾಗುತ್ತೆ ರೀ, ಅವ್ರು ಕೀಳ್ತಿರ್ತಾರೆ ನೋಡಿ ಹೇರ್ನ ರಿಮೂವ್ ಮಾಡುವಾಗ, ಕೂದಲನ್ನು ರಿಮೂವ್ ಮಾಡುವಾಗ ನೋವಾಗುತ್ತೆ ರೀ. ಅವರು ಒಂದು ಏನರ ಅದು ಒಂಥರ ಅದಕ್ಕೆ ಏನಂತಾರಂತ ನನಗೂ ಗೊತ್ತಿಲ್ಲ, ಯಾಕಂದ್ರೆ ನಾ ಹೋಗೋದೇ ಇಲ್ಲ. ನಮ್ಮ ಮನೆಯೊಳಗೆ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀನಿ. ಅದು ಕಿತ್ತು ಕಿತ್ತು ತೆಗಿತಿರ್ತಾರಲ್ಲ, ಅವಾಗ ಇಷ್ಟು ನೋವು ಅವ್ರು ಚೀರ್ತಿರ್ತಾರಲ್ಲ, ಅವ್ರ ಮುಖ ನೋಡಿ ನಾನು ಯಪ್ಪ ದೇವ್ರಿಗೆ ಹೋಗ್ಬಾರ್ದು ಅನ್ಸುತ್ತೆ. ಮನೆಯೊಳಗೆ ಈ ಥರ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಸಖತ್ತಾಗಿರುವಂಥ ರಿಸಲ್ಟು ನೀವು ಕಂಡುಕೊಳ್ಬೋದು ರೀ. ಸೊ ನಾ ಇಲ್ಲಿ 2 ಸ್ಪೂನ್ ನಾ ಇಲ್ಲಿ ಮೊಸರು ಹಾಕ್ಕೊಂಡೀನಿ. ಮೊಸರು ಹುಳಿ ಇರೋ ಮೊಸರನ್ನ ತೊಗೊಳ್ರಿ. ಗಟ್ಟಿ ಇರೋ ಅಂದ್ರೆ ಫ್ರೆಶ್ ಇರೋಕ್ಕಿಂತ ಇದು ಹುಳಿ ಇತ್ತಂದ್ರೆ ಭಾಳ ಜಲ್ದಿನ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಟಿಪ್ಸ್ ಕೊಡ್ಲಿಕತ್ತೀನಿ ನೋಡಿರಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಈ ಒಂದು ಸಮ್ಮರ್ ಒಳಗೆ ನಮ್ಮ ಸ್ಕಿನ್ ಜಾಸ್ತಿ ಟ್ಯಾನ್ ಆಗಿರುತ್ತಲ್ಲ, ಟ್ಯಾನ್ ಆದಾಗ ನೀವು ಏನು ಮಾಡ್ತೀರಂತಂದ್ರೆ ದಿನದೊಳಗೆ ಒಂದು ಸರಿ ಏನಾದರೂ ಈ ಥರ ಒಂದು ಮೊಸರು ತೊಗೊಂಡು ಚಲೋತ್ನಂಗೆ ಫೇಸ್ಗೆ ರಬ್ ಮಾಡ್ಕೊಳ್ರಿ. ಮಾಡ್ಕೊಂಡು ಅದನ್ನು ಫೇಸ್ ವಾಶ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ನಿಮ್ಮ ಮುಖದೊಳಗೆ ಟ್ಯಾನಿಂಗ್ ಆಗಿದ್ರೆ, ಆಮೇಲೆ ಕಲೆಗಳಿದ್ರೆ ಅದೆಲ್ಲ ಲೈಟನ್ ಬ್ರೈಟನ್ ಹಾಕ್ಕೊತ ಬರುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಡಲೆ ಹಿಟ್ಟು ತೊಗೊಂಡೀನಿ. ಕಡಲೆ ಹಿಟ್ಟು 1 ಸ್ಪೂನ್ ಹಾಕ್ಕೊಂಡೀನಿ. ಕಡಲೆ ಹಿಟ್ಟು ಅಷ್ಟೇ, ಅದನ್ನು ಸಹಿತ ನೀವು ಫೇಸ್ ವಾಶ್ ಆಗಿ ಯೂಸ್ ಮಾಡ್ಬೋದು. ಅದು ಈ ಸಮ್ಮರ್ನ್ಯಾಗ ಸಖತ್ತಾಗಿರೋಂಥ ರಿಸಲ್ಟ್ ಸಿಗುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕೋಲ್ಗೇಟ್ ತೊಗೊಂಡೀನಿ. ಕೋಲ್ಗೇಟ್ ಕಲರ್ ಕಲರ್ ಇರೋದನ್ನು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಮೊದಲೇ ಹೇಳಲಿಕತ್ತೀನಿ, ಸ್ವಲ್ಪ ಇಲ್ಲಿ ಪೇಷನ್ಸ್ದಿಂದ ಒಂದು ಸಾರಿ ಕೇಳಿದ್ರಂದ್ರೆ ನೀವು ಮತ್ತೆ ಮತ್ತೆ ನೋಡೋ ಅವಶ್ಯಕತೆ ಇರಂಗಿಲ್ಲ ರೀ. ನಾ ಇಲ್ಲಿ ಜಸ್ಟ್ ಒಂದು ಕಡ್ಲೆ ಕಾಳು ಇರುತ್ತಲ್ಲ ರೀ, ಅಷ್ಟು ಹಾಕ್ಕೊಂಡೀನಿ. ಅದು ಬಿಳಿ ಪೇಸ್ಟ್ ಇರ್ಬೇಕು, ಕಲರ್ ಕಲರ್ ತೊಗೋಬ್ಯಾಡ್ರಿ. ಮತ್ತೊಂದು ಸರಿ ಹೇಳಿಕತ್ತೀನಿ, ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಒಂದು ಸರಿ ಇದನ್ನು ಲಿಸ್ಟ್ ಮಾಡ್ಕೊಂಡು ಬರ್ಕೊಂಬಿಡ್ರಿ. ಸೊ ನಿಮಗೆ ಈಸಿ ಆಗುತ್ತೆ. ನಾ ಇಲ್ಲಿ ಒಂದು ಕಡ್ಲೆ ಕಾಳು ಎಷ್ಟು ಇರುತ್ತಲ್ಲ ರೀ ಅಷ್ಟೇ ಪೇಸ್ಟ್ ತೊಗೊಂಡೇನಿ. ಈ ಪೇಸ್ಟ್ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಏನಲ್ಲಿ ಎಲ್ಲೆಲ್ಲಿ ಆ್ಯಕ್ಮೆ ಪಿಂಪಲ್ಸ್ ಕಲೆಗಳದು ಇರ್ತಾವೆ ನೋಡಿರಿ, ಅವೆಲ್ಲ ಕಲೆಗಳೆಲ್ಲ ರಿಮೂವ್ ಆಕ್ಕೊಂತ ಬರ್ತಾವೆ. ಸೊ ಅದಕ್ಕೆ ಇದನ್ನು ಯೂಸ್ ಮಾಡ್ಲಿಕ್ಕತ್ತೀನಿ ನಾ ಇಲ್ಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕಾಫಿ ಪೌಡರ್. ಕಾಫಿ ಪೌಡ್ರು ಅಷ್ಟೇ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಲೈಟನ್ನು ಬ್ರೈಟನ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಎಕ್ಸ್ಪೋಲೇಟ್ ಕೆಲಸ ಮಾಡುತ್ತೆ ರೀ ನಮ್ಮ ಸ್ಕಿನ್ನಿಗೆ. ಅಷ್ಟೊಂದು ಒಳ್ಳೆಯ ಒಂದು ಬೆನಿಫಿಟ್ಸ್ ಇದೆ ಈ ಒಂದು ಕಾಫಿಯಿಂದ. ಸೊ ಕಾಫಿನೂ ಒಂದು ನಾ ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೇನಿ ಸಣ್ಣ ಸ್ಪೂನ್ಲಿ. ಅದನ್ನು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಸೊ ನೆಕ್ಸ್ಟ್ ಬಂದುಬಿಟ್ಟು ಸೂಪರಾಗಿರುವಂಥ ಒಂದು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದ್ರೆ ನಾ ಇಲ್ಲಿ ರೈಸ್ ಫ್ಲೋರ್ ಅಂದ್ರೆ ಅಕ್ಕಿ ಹಿಟ್ಟು ತೊಗೊಳಿಕತ್ತೀನಿ ಅರ್ಧ ಸ್ಪೂನ್ ರೀ. ಅಕ್ಕಿ ಹಿಟ್ಟು ಸಹಿತ ಚಲೋ ಹೊತ್ತಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅದು ಸಹಿತ ನಿಮ್ಮ ಎಕ್ಸ್ಫೋಲಿಯೇಟ್ ಕೆಲಸ ಮಾಡುತ್ತೆ. ಅಂದ್ರೆ ನಮ್ಮ ಸ್ಕಿನ್ನಲ್ಲಿ ಏನಾದರೂ ಡೆಡ್ ಸ್ಕಿನ್ ಇದ್ರೆ, ನಮ್ಮ ಸ್ಕಿನ್ ಒಳಗೆ ಹೊಲಸಿದ್ರನ್ನೆಲ್ಲ ತೆಗೆದು ಕಿತ್ತು ಹಾಕುವಂಥ ಕೆಲಸ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ಲಾಸ್ಟ್ ಒನ್ ಬಂದುಬಿಟ್ಟು ನಾ ಇಲ್ಲಿ ಆಲಮ್ ಪೌಡರ್ ಅಂತ ಹೇಳ್ತಾರೆ. ಇದಕ್ಕೆ ಏನು ಹೇಳ್ತಾರೆ, ಈ ಫಿಟ್ಕರಿ ಅಂತ ಹೇಳ್ತಾರೆ ಇಂಗ್ಲೀಷ್, ಇದು ಹಿಂದಿ ಒಳಗೆ ಆಲಮ್ ಪೌಡ್ರ್ ಅಂತ ಹೇಳ್ತಾರೆ. ಇದು ಎಲ್ಲ ಶಾಪ್ ಒಳಗೂ ಸಿಗ್ತೈತೆ ನಿಮಗೆ, ಎಲ್ಲ ಶಾಪ್ ಒಳಗೂ ಸಿಕ್ಕೇ ಸಿಗುತ್ತೆ. ಹೋಗಿ ತೊಗೊಂಡು ಇಟ್ಕೊಂಡ್ರಪ್ಪ ಅಂತಂದರೆ ಇದು ನಿಮ್ಮ ಸ್ಕಿನ್ನನ್ನು ರಿಂಕಲ್ಸ್ ಎಲ್ಲ ಆಗಿರುತ್ತೆ ನೋಡಿರಿ. ಆಮೇಲೆ ಏಜ್ ಆಗಿರೋದಿಲ್ಲ, ಏಜ್ ಆಗೋಕ್ಕಿಂತ ಮುಂಚೆನೇ ಏಜ್ ಆದರಂಗೆ ಕಾಣಿಸ್ತಿರ್ತೀವಿ. ಆಮೇಲೆ ನಮ್ಮ ಸ್ಕಿನ್ ಲೂಸ್ ಆಗಿರುತ್ತೆ, ಅಂಥದನ್ನೆಲ್ಲ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡಿ ಟೈಟನ್ ಮಾಡಿ ಯಂಗಾಗಿ ಕಾಣಿಸುವಂಥ ಕೆಲಸ ಮಾಡಿಸುತ್ತೆ ರೀ ಅದು. ಆಮೇಲೆ ಮೇನಾಗಿ ನಿಮ್ಮ ಫೇಶಿಯಲ್ ಹೇರ್ ರಿಮೂವ್ ಮಾಡಲಿಕ್ಕೆ ಭಾಳ ಒಳ್ಳೇದು ರೀ ಅದು. ಸೊ ಅದು ನೀವು ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದು ಇಲ್ಲಿ. ಸೊ ಅಲ್ಲಿ ಸಹಿತ ನಾನು ಏನೋ ಒಂದು ಹಾಕಿನಂತ ಹೇಳಕತ್ತಿದ್ನಲ್ಲ ಇನ್ನೊಂದು ಇಂಗ್ರೀಡಿಯೆಂಟ್ಸ್, ಅದು ಬಂದುಬಿಟ್ಟು ಇಲ್ಲಿ ಆಲಮ್ ಪೌಡ್ರನ್ನ ನಾನು ಅಲ್ಲಿ ಹಾಕೀನಿ. ಅದು ಒಂದು ಪಿಂಚ್ ಅಷ್ಟು ಹಾಕೋರಿ, ಜಾಸ್ತಿ ಏನು ಹಾಕಲಿಕ್ಕೆ ಹೋಗಬ್ಯಾಡ್ರಿ, ಜಸ್ಟ್ ಒಂದು ಪಿಂಚ್ ಆದ್ರೆ ಸಾಕು. ಇವೆರಡನ್ನೂ ಯಾವ ರೀತಿ ಯೂಸ್ ಮಾಡ್ಬೇಕಂತ ನಾ ಹೇಳ್ಕೊಡ್ಲಿಕ್ಕತ್ತೀನಿ ನಡೀರಿ. ಫಸ್ಟ್ ಒನ್ನ ಸಣ್ಣ ಬೌಲೊಳಗೆ ಇಟ್ಕೊಂಡಿನಲ್ರಿ, ಕಾಜಿನ ಬೌಲ್ನಾಗ. ಅದನ್ನು ಸೆನ್ಸಿಟಿವ್ ಸ್ಕಿನ್ ಇದ್ದವ್ರೆ ನೀವು ಯೂಸ್ ಮಾಡಬಹುದಾ. ಅಂದರೆ ಇವಾಗ ನೋಡಿರಿ ಪಿಂಪಲ್ಸ್, ಆ್ಯಕ್ನಿ ಆ ಥರ ಈ ಥರ ಎಲ್ಲ ಇರ್ತಾವೆ. ನೀವು ಅದನ್ನು ಹಚ್ಕೊಂಡು ರಬ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಜಸ್ಟ್ ಹಚ್ಚಿ, ನಾವು ಫಸ್ಟ್ ನಿಮಗೆ ಮುಂಗೈ ತೋರಿಸ್ಲಿಕ್ಕತ್ತೀನಿ ನೋಡಿರಿ. ಜಸ್ಟ್ ಹಚ್ಚಿ ನೀವು ಅದನ್ನು ಜಸ್ಟ್ ಒಂದು 10 ನಿಮಿಷ ಬಿಟ್ಟು ರಿಮೂವ್ ಮಾಡಿಬಿಟ್ರೆ ಮುಗೀತು. ನೀರು ಹಚ್ಕೊಂಡು ನೀರು ಹಾಕಿ ವಾಶ್ ಮಾಡಿಬಿಟ್ರೆ ಮುಗೀತು, ಅಲ್ಲಿರುವಂಥ ಹೇರ್ಸ್ ಎಲ್ಲ ರಿಮೂವ್ ಆಗ್ಬಿಡ್ತಾವೆ ರೀ. ಅದನ್ನು ಮಸಾಜ್ ಮಾಡಬೇಕು, ಭಾಳ ಹೊತ್ತನ ಬಿಡಬೇಕು, ಸ್ಕ್ರಿಪ್ ತೊಗೊಂಡು ಕೀಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಹಚ್ಕೊಳ್ರಿ, ಒಂದು 10 ನಿಮಿಷ ಬಿಟ್ಟು ನೀರು ಹಾಕಿ ಕ್ಲೀನ್ ಮಾಡ್ಕೊಂಬಿಡ್ರಿ, ಅಲ್ಲಿರುವಂಥ ಹೇರ್ಸ್ ಆಗಲಿ ರಿಮೂವ್ ಆಗ್ತವೆ. ನಿಮಗೆ ನಿಮ್ಮ ಕಣ್ಣನ್ನು ನಂಬೋಕ್ಕಾಗಲ್ಲ, ಅಷ್ಟೊಂದು ಒಳ್ಳೆಯ ಒಂದು ಸಖತ್ತಾಗಿಂತ ರಿಸಲ್ಟ್ ರೀ. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ಅದನ್ನು ಆ್ಯಕ್ನೆ ಪಿಂಪಲ್ಸ್ ಎಲ್ಲ ಇರೋರು ನೀವು ಹಚ್ಕೊಳ್ಬೋದು. ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟು ಫೇಸ್ನ ಅಪೋಸಿಟ್ ಡೈರೆಕ್ಷನ್, ಅಂದ್ರೆ ಸ್ವಲ್ಪ ಹಸಿ ಇದ್ದಾಗಲೇ ಅಪೋಸಿಟ್ ಆಗಿ ನೀವು ಅದನ್ನು ರಿಮೂವ್ ಮಾಡ್ಕೊತ ಬಂದರೆ ನಿಮ್ಮ ಕೂದಲು ಕೈಯೊಳಗೆ ಬರ್ತಾರೆ, ಅಷ್ಟೊಂದು ಸೂಪರ್ ಆಗಿಂತ ರಿಸಲ್ಟ್. ಸೊ ಮತ್ತು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.